Durgasthala Saraswatipura Kadur ಇವರು ಶ್ರೀ ರಾಮದುರ್ಗ ಇವರು ಇವತ್ತು ಅವರ ಮಗನ ಜನ್ಮದಿನದ ಪ್ರಯುಕ್ತ ನಮಗೆಲ್ಲರಿಗೂ ಕೂಡ ಎಲ್ಲ ಮಹಿಳೆ ಮತ್ತು ಮಹಿಳೆಯರಿಗೆ ಒಂದು ವಸ್ತ್ರ ದಾನವನ್ನು ಮಾಡ್ತಾ ಹಾಗೂ ನಮಗೆ ಅವರು ಎಲ್ಲ ಮಕ್ಕಳ ಪರವಾಗಿ ಅವರಿಗೆ ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ, ಅವರಿಗೆ ಒಳ್ಳೇದಾಗಲಿ, ಅವರ ಕುಟುಂಬಕ್ಕೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡುವಂತಾಗಲಿ ಅಂತೇಳಿ ಸಂಸ್ಥೆಯ ಪರವಾಗಿ, ನನ್ನ ಪ್ರೀತಿಯ ಮಕ್ಕಳ ಪರವಾಗಿ ಹಾಗೂ ಎಲ್ಲ ನನ್ನ ಶಿಕ್ಷಕ ವೃಂದದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ದೇವರು ಅವರಿಗೆ, ಕುಟುಂಬದವರಿಗೆ, ಮಕ್ಕಳಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಒಳ್ಳೇದು ಮಾಡಲಿ ಅಂತೇಳಿ ಎಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಅಭಿನಂದನೆಗಳು ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸಾಹಿತ್ಯಗಳು ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ನಾನೇನು ಧಾರ್ಮಿಕಲ್ಲ. ಯಾರು ನನಗೆ ಭಕ್ತರು ಬರ್ತಾರೆ ಅದನ್ನು 10 ರೂಪಾಯಿ 5 ರೂಪಾಯಿ ಮಾಡ್ತೀನಿ, 5 ರೂಪಾಯಿ ನಿಮ್ಗೆ ಕೊಡ್ತಾಯಿದ್ದೀವಿ. ಇವು ಹಿಂದೂ ಹಿರಿಮಗ ಚಿರಂಜೀವಿ ಚಿರಂಜೀವಿ ಅಣ್ಣ ನಲವೋಯ್ತು ಮೊನ್ನೆ ಇದೇ ತಿಂಗಳು 7ನೇ ತಾರೀಕು ದೊರೆ ಧರ್ಮ ಕೊಟ್ಟಿದ್ದಾನೆ. ನಿಮ್ಮ ಆಶೀರ್ವಾದ ನಮ್ಮ ಸಾರ್ ಹೇಳಿದ್ರೆ ನೀವೇನು ಬೇಡ, ನಿಮ್ಮ ಪ್ರೀತಿಯಿಂದ ಆಶೀರ್ವಾದ ಮಾಡಿ ಒಂದ್ಸರಿ ನಮ್ಮ ಮಕ್ಕಳಿಗೆ ಮಾಡ್ತೀರಾ?
ಗುರು ಹಿರಿಯರಿಗೂ ನಾನೊಂದು ಎರಡು ಮಾತು ಹೇಳಬೇಕು ಅಂತೇಳಿ ಇಷ್ಟಪಡ್ತೀನಿ. ಶ್ರೀ ಕ್ಷೇತ್ರ ದುರ್ಗಾಸ್ಥಳ ದುರ್ಗಾ ಪರಮೇಶ್ವರಿ ಅಂತೇಳಿ ನೆಲೆಗೊಳಿಸಿದಾಳೆ. ಎಲ್ಲಿ? ಶ್ರೀ ಕ್ಷೇತ್ರ ದುರ್ಗಸ್ಥಳದಲ್ಲಿ. ಅದರ ಇವರು ಸಂಸ್ಥಾಪಕರು ಅಂತ ಹೇಳ್ಕೊಳ್ತಾರೆ, ಪಾದಸೇವಕರು ಅಂತ ಹೇಳ್ಕೊಳ್ತಾರೆ. ಅಣ್ಣರು ದೇವರು ಸಿಕ್ಕಿರೋದು ಇವರಿಗೇನೆ. ಇವರು ಅದನ್ನು ಸ್ಥಾಪನೆ ಮಾಡಿ ಪೂಜೆ, ಸ್ಥಾಪನೆ ಅಂದರೆ ಪೂಜೆ ಮಾಡ್ತಾ ಮಾಡ್ತಾ ತಾಯಿ ಒಲ್ದಿದ್ದಾಳೆ. ನಾನು ನಿಮಗೆ ಒಬ್ಬರು ಶಿಕ್ಷಕರ ಮಗ. ನಾನು ತಿಳಿದಾಗೆ ನಮ್ಮ ತಂದೆ ಹೇಳ್ತಿರ್ತಾರೆ, ಕೊಡುವ ಕೈ, ಒಳ್ಳೆಯದನ್ನು ಬಯಸುವ ಮನಸ್ಸು ಮತ್ತು ಅನ್ನ ಹಾಕುವ ಮನೆಯಲ್ಲಿ ದೇವರು ಯಾವಾಗಲೂ ಇರ್ತಾರೆ ಅಂತ. ಆ ಮೂರು ಗುಣಗಳನ್ನು ಹೊತ್ಕೊಂಡಿರೋರು ಶ್ರೀರಾಮ ದುರ್ಗಣ್ಣ. ನಾವೇ ಉದಾಹರಣೆಗೆ, ನಾವು ಒಬ್ಬ ನೌಕರ, ನಾನು ಸಂಬಳ ಬರೋ ಸಂಬಳದಲ್ಲಿ ನನ್ನ ಕುಟುಂಬವನ್ನು ಸಾಕ್ತೇನೆ, ನನ್ನ ಮಕ್ಕಳಿಗೆ ಏನು ಮಾಡಬೇಕು, ಏನು ಕೂಡಿಡಬೇಕು ಅನ್ನೋದು ಮಾತ್ರ ಕೂಡಿಡ್ತೀವಿ. ಆದರೆ ಅವರು ಆ ರೀತಿ ಇವರು ಶಿಕ್ಷಕರು ಹೇಳಿದರು ಸಮಾಜ ಸೇವೆನ, ಅವರು ಸಮಾಜ ಸೇವೆ ಮಾಡೋದಿಲ್ಲ, ಅಣ್ಣರು ದೇವ್ರನ್ನ ಈ ಮಕ್ಕಳಲ್ಲಿ ಕಂಡಿದ್ದಾರೆ. ನಾವು ನಮ್ಮ ಮಕ್ಕಳ ಬರ್ತಡೇನ ಎಲ್ಲಿ ಮಾಡ್ತೀವಿ? ಎಲ್ಲೋ ರೆಸಾರ್ಟು, ಶ್ರೀಮಂತರು ರೆಸಾರ್ಟಲ್ಲಿ ಮಾಡ್ತಾರೆ. ನಮ್ಮಂಥ ಮಧ್ಯಮ ವರ್ಗದವ್ರು ಏನು ಮಾಡ್ತಾರೆ? ಕೇಕ್ನೆಲ್ಲ ತಗೊಂಬಂದ್ಬಿಟ್ಟು ಏನು ಮಾಡ್ತೀವಿ ನಾವೆಲ್ಲ? ಕೇಕ್ ತಗೊಂಬಂದು ವಿಜೃಂಭಣೆಯಲ್ಲಿ ಪಾರ್ಟಿ ಮಾಡ್ತೀವಿ. ಪಾರ್ಟಿ ಮುಖಾಂತರ ನಮ್ಮ ಮಕ್ಕಳ ಬರ್ತಡೇನ ಮಾಡ್ತೀವಿ. ಆದರೆ ಇವರು ನಿಜವಾದ ದೇವರನ್ನ ಮಕ್ಕಳಲ್ಲಿ ಕಾಣ್ತಾ ಇದ್ದಾರೆ. ನಮ್ಮ ತಂದೆ ಒಬ್ಬರು ಶಿಕ್ಷಕರಾಗಿದ್ರು, ನನಗೆ ಇದನ್ನ ಹೇಳ್ಕೊಟ್ಟಿದ್ರು.
ಯಾವ ವ್ಯಕ್ತಿಯ ಕೈ ಕೊಡುವಂತಾಗಿರ್ತದೋ, ಯಾವ ಮನುಷ್ಯನ ಮನಸ್ಸಲ್ಲಿ ಒಳ್ಳೆಯದನ್ನು ಬಯಸ್ತಾನೋ ಮತ್ತು ಯಾರು ಅನ್ನ ಹಾಕುವಂಥ ಶಕ್ತಿ ಉಳ್ಳವರಾಗಿರ್ತಾರೋ, ತನ್ನಲ್ಲಿದ್ದದ್ದನ್ನು ಹಂಚಿ ತಿಂತಾರೋ ಅವ್ರ ಮನೆಯಲ್ಲಿ ಸದಾ ದೇವರಿರ್ತಾರೆ. ಹಂಗಾಗಿ ಆ ದುರ್ಗಾ ಪರಮೇಶ್ವರಿ ಇವ್ರ ಮನೆಯಲ್ಲಿ ಇವರಲ್ಲಿ ನೆಲೆಸಿದ್ದಾಳೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಗಂಗಾ
ಈಗ ನಾನು ಹೇಳಿದ ತಕ್ಷಣ ನೀವು ನಂಬಬೇಕು ನಂಬಾರ್ದು ಅನ್ನೋದಲ್ಲ.
ದುರ್ಗಾ ಗಂಗಾ
ಆ ಶ್ರೀ ದುರ್ಗಾಸ್ಥಳ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ಗಂಗಾದೇವಿ ಅನ್ನೋರು ಇವ್ರಿಗೆ ಒಲ್ದಿದ್ದಾರೆ. ನಾವು ಹೇಳಿದ ತಕ್ಷಣ ಒಲಿತಾರೆ, ನೀವೆಲ್ಲ ನಂಬಿದ ತಕ್ಷಣ ಒಲಿತಾರೆ ಅನ್ನೋದಲ್ಲ. ಅವರ ಪುಣ್ಯ ಕಾರ್ಯಗಳು, ಅವರ ಸಮಾಜಮುಖಿ ಕೆಲಸಗಳು. ಈಗ ನಾವು ಸಂಬಳ ತಗೊಳ್ತೀವಿ, ಆ ಸಂಬಳದಲ್ಲಿ ನಮ್ಮ ಹೆಂಡತಿ ಮಕ್ಕಳಿಗೆ ಬಟ್ಟೆ ತರಬೇಕು, ನಾವೇನೋ ಒಂದು ಐಷಾರಾಮಿ ಜೀವನ ಮಾಡಬೇಕು, ಕೂಡಿಡಬೇಕು, ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ಅದನ್ನೆಲ್ಲ ಇವರು ಮರ್ತುಬಿಟ್ಟು ಇವರು ಅಣ್ಣ ತಮ್ಮಂದರು ಎಲ್ಲರೂ ಕೂಡ ಇವತ್ತಿನವರೆಗೂ ನಾವು ತಿಳಿದಾಗ ಕನಿಷ್ಠ 2 ವರ್ಷದಿಂದ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಮಾಜಮುಖಿ ಕೆಲಸ ಅಂದರೆ ದಾನ ಧರ್ಮ ಮಾಡೋದು ಅಂತಲ್ಲ. ಆ ತಾಯಿ, ನಾವು ಈಗ ಒಂದು ಉದಾಹರಣೆ, ನಮಗೆ ದೇವರು ಒಲ್ದಿದ್ದಾನೆ ಅಂದರೆ ನಾವು ಬೆಳೆಯೋದನ್ನ ನೋಡ್ತೀವಿ. ನಾವು ಪ್ರತಿದಿನ ಪೂಜೆ ಮಾಡುವಾಗ ಏನು ಕೇಳ್ತೀವಿ? ತಾಯಿ ಜಗನ್ಮಾತೆ ನಮಗೆ ಒಳ್ಳೇದು ಮಾಡು, ಜ್ಞಾನ ಕೊಡು, ಅರಿವು ಕೊಡು, ನಾನು IAS officer ಆಗಬೇಕು, ನಾನು ಮನೆ ಕಟ್ಟಬೇಕು, ಕೋಟ್ಯಾಧಿಪತಿ ಆಗಬೇಕು ಅಂತ ಕೇಳ್ತೀವಿ. ಯಾವತ್ತೂ ಕೂಡ ಇನ್ನೊಬ್ರಿಗೆ ಯಾವತ್ತಾದ್ರೂ ನಾವು ಬಯಸಿದ್ದುಂಟ, ಬೇಡ ಪಕ್ಕದ ಮನೆಯವ್ರು ಚೆನ್ನಾಗಿರಲಪ್ಪ, ಯಾರ ಕಷ್ಟ ಅಂತ ಬಂದ ನನಗೆ ಅವನಿಗೆ ಒಳ್ಳೇದಾಗ್ಲಪ್ಪ ಅಂತ ಕೇಳಲ್ಲ. ಆ ಕೆಲಸವನ್ನು ಇವ್ರು ಮಾಡ್ತಾರೆ. ಹಂಗಾಗಿ ತಾಯಿ ದುರ್ಗಾ ಪರಮೇಶ್ವರ ಗಂಗಾದೇವಿ ಇವ್ರ ಮನೇಲಿ ಬಂದು ವ್ಯಕ್ತಿಯ ಕೈ ಕೊಡುವ ತಾಯಿ ಇರ್ತದೋ, ಯಾವ ಮನುಷ್ಯನ ಮನಸ್ಸಲ್ಲಿ ಒಳ್ಳೆಯದನ್ನು ಬಯಸ್ತಾನೋ ಮತ್ತು ಯಾರು ಅನ್ನ ಹಾಕುವಂಥ ಶಕ್ತಿ ಉಳ್ಳವರಾಗಿರ್ತಾರೋ, ತನ್ನಲ್ಲಿದ್ದದ್ದನ್ನು ಹಂಚಿ ತಿಂತಾರೋ ಅವ್ರ ಮನೆಯಲ್ಲಿ ಸದಾ ದೇವರಿರ್ತಾರೆ. ಹಂಗಾಗಿ ಆ ದುರ್ಗಾ ಪರಮೇಶ್ವರಿ ಇವ್ರ ಮನೆಯಲ್ಲಿ ಇವರಲ್ಲಿ ನೆಲೆಸಿದ್ದಾಳೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಗಂಗಾ
ಈಗ ನಾನು ಹೇಳಿದ ತಕ್ಷಣ ನೀವು ನಂಬಬೇಕು ನಂಬಾರ್ದು ಅನ್ನೋದಲ್ಲ.
ದುರ್ಗಾ ಗಂಗಾ.
ಆ ಶ್ರೀ ದುರ್ಗಾಸ್ಥಳ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ಗಂಗಾದೇವಿ ಅನ್ನೋರು ಇವ್ರಿಗೆ ಒಲ್ದಿದ್ದಾರೆ. ನಾವು ಹೇಳಿದ ತಕ್ಷಣ ಒಲಿತಾರೆ, ನೀವೆಲ್ಲ ನಂಬಿದ ತಕ್ಷಣ ಒಲಿತಾರೆ ಅನ್ನೋದಲ್ಲ. ಅವರ ಪುಣ್ಯ ಕಾರ್ಯಗಳು, ಅವರ ಸಮಾಜಮುಖಿ ಕೆಲಸಗಳು. ಈಗ ನಾವು ಸಂಬಳ ತಗೊಳ್ತೀವಿ, ಆ ಸಂಬಳದಲ್ಲಿ ನಮ್ಮ ಹೆಂಡತಿ ಮಕ್ಕಳಿಗೆ ಬಟ್ಟೆ ತರಬೇಕು, ನಾವೇನೋ ಒಂದು ಐಷಾರಾಮಿ ಜೀವನ ಮಾಡಬೇಕು, ಕೂಡಿಡಬೇಕು, ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ಅದನ್ನೆಲ್ಲ ಇವರು ಮರ್ತುಬಿಟ್ಟು ಇವರು ಅಣ್ಣ ತಮ್ಮಂದರು ಎಲ್ಲರೂ ಕೂಡ ಇವತ್ತಿನವರೆಗೂ ನಾವು ತಿಳಿದಾಗ ಕನಿಷ್ಠ 2 ವರ್ಷದಿಂದ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಮಾಜಮುಖಿ ಕೆಲಸ ಅಂದರೆ ದಾನ ಧರ್ಮ ಮಾಡೋದು ಅಂತಲ್ಲ. ಆ ತಾಯಿ, ನಾವು ಈಗ ಒಂದು ಉದಾಹರಣೆ, ನಮಗೆ ದೇವರು ಒಲ್ದಿದ್ದಾನೆ ಅಂದರೆ ನಾವು ಬೆಳೆಯೋದನ್ನ ನೋಡ್ತೀವಿ. ನಾವು ಪ್ರತಿದಿನ ಪೂಜೆ ಮಾಡುವಾಗ ಏನು ಕೇಳ್ತೀವಿ? ತಾಯಿ ಜಗನ್ಮಾತೆ ನಮಗೆ ಒಳ್ಳೇದು ಮಾಡು, ಜ್ಞಾನ ಕೊಡು, ಅರಿವು ಕೊಡು, ನಾನು IAS officer ಆಗಬೇಕು, ನಾನು ಮನೆ ಕಟ್ಟಬೇಕು, ಕೋಟ್ಯಾಧಿಪತಿ ಆಗಬೇಕು ಅಂತ ಕೇಳ್ತೀವಿ. ಯಾವತ್ತೂ ಕೂಡ ಇನ್ನೊಬ್ರಿಗೆ ಯಾವತ್ತಾದ್ರೂ ನಾವು ಬಯಸಿದ್ದುಂಟ, ಬೇಡ ಪಕ್ಕದ ಮನೆಯವ್ರು ಚೆನ್ನಾಗಿರಲಪ್ಪ, ಯಾರ ಕಷ್ಟ ಅಂತ ಬಂದ ನನಗೆ ಅವನಿಗೆ ಒಳ್ಳೇದಾಗ್ಲಪ್ಪ ಅಂತ ಕೇಳಲ್ಲ. ಆ ಕೆಲಸವನ್ನು ಇವ್ರು ಮಾಡ್ತಾರೆ. ಹಂಗಾಗಿ ತಾಯಿ ದುರ್ಗಾ ಪರಮೇಶ್ವರ ಗಂಗಾದೇವಿ ಇವ್ರ ಮನೇಲಿ ಬಂದು.